ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತು ಡಿಫ್ರೆಂಟ್ ಆಗಿರುವಂತ ಒಂದು ರಸಂನ ತೋರಿಸ್ತಾ ಇದ್ದೀನಿ. ಇದು ನಿಮ್ಮ ಫೇವ್ರೆಟ್ ಆಗುತ್ತೆ ಇನ್ಮೇಲೆ. ಇದನ್ನ ಒಂದ್ಸಲಿ ಟ್ರೈ ಮಾಡಿದ್ರೆ ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಬಿಸಿ ಅನ್ನದ ಜೊತೆಗಂತೂ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಇದಕ್ಕೆ ಈರುಳ್ಳಿ ಬೇಡ, ಬೇಳೆನೂ ಬೇಡ, ಆರಾಮಾಗಿ ಮಾಡ್ಕೊಳ್ಬೋದು. ಮನೇಲಿರುವಂತ ಹುರುಳಿಕಾಳನ್ನ ಬಳಸಿ ಈ ರಸಂನ ಮಾಡ್ಕೊಳ್ಬೋದು. ಬನ್ನಿ ಅದನ್ನ ಯಾವ ತರ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಹುರುಳಿಕಾಳನ್ನ ಒಂದು ಲೋಟದಷ್ಟು ತಗೊಂಡಿದ್ದೀನಿ. ಇದನ್ನ ಆರರಿಂದ ಏಳು ವಿಷಲ್ ನಾವು ತಗೋಬೇಕಾಗುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಲ್ಲಿ ಎರಡು ಟೊಮೊಟೊನ ಬಳಸ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣಸಿನ್ಕಾಯಿನ ಬಳಸ್ಕೊಳ್ಳಿ. ಐದರಿಂದ ಆರು ವಿಷಲ್ ಆಗಿದೆ. ಇವಾಗ ನೋಡಿ ಯಾವ ತರ ಬೆಂದಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ತರ ಪರ್ಫೆಕ್ಟ್ ಆಗಿ ಬೆಂದಿರ್ಬೇಕು. ಇವಾಗ ನಾವ್ ಇದನ್ನ ಏನ್ ಮಾಡೋಣ, ಎಲ್ಲಾನು ಕೂಡ ಸಪರೇಟ್ ಮಾಡ್ಕೊಳ್ಳೋಣ. ನೀರ್ ಬೇರೆ, ಕಾಳುಗಳು ಬೇರೆ. ಕಾಳನ್ನ ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡ್ ನಾವು ತಿರ್ಗಿಸ್ಕೊಳ್ಬೇಕಾಗುತ್ತೆ. ತರ್ತರಿಯಾಗಿ ತಿರ್ಗಿಸ್ಕೊಂಡಿರೋಂತ ಒಂದು ಕಾಳುಗಳನ್ನ ನಾವು ನೀರ್ ಹಾಕಿ ತಿರ್ಗಿಸ್ಕೊಂಡಿದ್ದೀನಿ. ಅದನ್ನ ನಾನು ಸೋದಿಸ್ಕೊಳ್ತಾ ಇದ್ದೀನಿ. ಈ ತರ ನೀವು ಸ್ಪೂನಲ್ಲೆಲ್ಲ ಸೋದಿಸ್ಕೊಂಡ್ರೆ ಸರಿಯಾಗಿ ಅದು ಬೀಳಲ್ಲ, ತರ್ತರಿಯಾಗಿರೋದ್ರಿಂದ. ಹಂಗಾಗಿ ಕೈನಲ್ಲಿ ಈ ತರ ಚೆನ್ನಾಗಿ ನಾವು ಆ ರಸನ ತೆಗೆದುಕೊಳ್ಬೇಕಾಗುತ್ತೆ. ಇದನ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ, ಪಲ್ಯ ಕೂಡ ಮಾಡ್ಕೊಳ್ಬೋದು. ತರ್ತರಿಯಾಗಿದೆಯಲ್ವಾ ಹುರುಳಿಕಾಳು, ಹಂಗಾಗಿ ಪಲ್ಯ ಕೂಡ ಮಾಡ್ಕೊಳ್ಬೋದು. ಇವಾಗ ಅದೇ ಒಂದು ರಸಕ್ಕೆ ನಾನು ಅರಿಶಿನ ಹಾಕೊಂಡಿದ್ದೀನಿ, ಉಪ್ಪು ಹಾಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣು ಕೂಡ ಕಿವುಚ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ನೋಡಿ ಇವಾಗ ಆಯ್ತು. ಇದನ್ನ ಕುದಿಯೋದಕ್ಕೆ ಇಟ್ಬಿಟ್ಟು ಇವಾಗ ಒಂದು ಇದಕ್ಕೆ ಮಸಾಲೆ ರಸಂ ಪೌಡ್ರ್ ಬೇಕಾಗುತ್ತೆ, ಅದನ್ನ ನಾವು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಸ್ಪೂನ್ ಅಷ್ಟು ನಾನು ಜೀರಿಗೆ, ಒಂದು ಸ್ಪೂನ್ ಅಷ್ಟು ಈ ಧನಿಯಾ ಕಾಳನ್ನ ಬಳಸ್ಕೊಂಡು ಚೆನ್ನಾಗಿ ನಾನು ಇದನ್ನ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಇಲ್ಲಾಂದ್ರೆ ನೀವು ಮಿಕ್ಸಿನಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು, ಸ್ವಲ್ಪನೇ ಇದೆಯಲ್ವಾ, ಹಂಗಾಗಿ ನಾನು ಈ ಕುಟಾಣಿನಲ್ಲಿ ಆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವು ಪೌಡ್ರು ಮಾಡ್ಕೋಬೇಕು, ತರ್ತರಿ ಆದ್ರೂ ಪರವಾಗಿಲ್ಲ. ಈ ತರ ಚೆನ್ನಾಗಿ ನಾವು ಮಾಡ್ಕೊಂಡ ನಂತರ ಇದಕ್ಕೆ ಬೆಳ್ಳುಳ್ಳಿ ಬೇಕಾಗುತ್ತೆ, ಹಂಗಾಗಿ ಅದನ್ನು ಕೂಡ ಎಡ್ದು ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಜ್ಜಿ ತಗೊಳ್ಬೇಕಾಗುತ್ತೆ, ಆ ಒಂದು ಫ್ಲೇವರ್ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಕುಡಿ ಕುದೀತಾ ಇದೆ ನೋಡಿ ಇಲ್ಲಿ ರಸಮ್ಮು. ಅದಕ್ಕೆ ರಸಂ ಪೌಡರ್ ಮಾಡ್ಕೊಂಡಿದ್ವಲ್ವಾ, ಅದನ್ನ ಹಾಕೊಳ್ಳೋಣ. ಅದನ್ನ ಹಾಕೊಂಡು ನೋಡಿ ಇದಕ್ಕೆ ಒಂದು ಒಗ್ಗರಣೆ ಕೂಡ ಲಾಸ್ಟ್ ಅಲ್ಲಿ ಕೊಡ್ಬೇಕಾಗುತ್ತೆ. ಅದು ತುಪ್ಪದಲ್ಲಿ ಕೊಟ್ರೆ ತುಂಬಾ ಅದ್ಭುತವಾಗಿರುತ್ತೆ ಈ ರಸಮ್ಮು. ಇವಾಗ ಆಯ್ತು. ಇವಾಗ ನಾನು ಪಕ್ಕದಲ್ಲಿ ಒಂದು ಸ್ಪೂನ್ ಅಷ್ಟು ನಾನು ತುಪ್ಪನ ಹಾಕೊಳ್ತೀನಿ. ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕೊಂಡು ಒಂದು ಎರಡು ಒಣಮೆಣಸಿನ್ಕಾಯಿನ ಹಾಕೊಳ್ಬೇಕಾಗುತ್ತೆ. ಇವಾಗ್ಲೇ ಬೇಕಾದ್ರೆ ನೀವು ಟೇಸ್ಟ್ನ ನೋಡ್ಬೋದು. ಈ ಒಗ್ಗರಣೆ ಹಾಕಕ್ ಮುಂಚೆನೆ ಅದ್ಭುತವಾಗಿದೆ. ಇವಾಗ ಪಕ್ಕ ಒಗ್ಗರಣೆ ಪ್ಯಾನ್ ಅಲ್ಲಿ ನಾನು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಸಾಸಿವೆ ಹಾಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ ಒಂದ್ ಮೂರರಿಂದ ನಾಲ್ಕು ಹಾಕೊಳ್ಬೋದು. ಇವಾಗ ನಾನು ಆಲ್ರೆಡಿ ಕರ್ಬೇವಿನ ಸೊಪ್ಪನ್ನೆಲ್ಲ ನಾನು ರಸಂ ಕುದಿಬೇಕಾದ್ರೇನೆ ಹಾಕಿರೋದ್ರಿಂದ ಇದಕ್ಕೆ ಹಾಕೊಂಡಿಲ್ಲ. ನೋಡಿ ಈ ತರ ಮಾಡ್ಕೊಂಡು ಇದಕ್ಕೆ ತೆಂಗಿನಕಾಯಿ ಅಥವಾ ಬೇಳೆ, ಈರುಳ್ಳಿ ಏನು ಬೇಕಾಗಿಲ್ಲ. ಈ ತರ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Thank you.